ತಾವೇ ಆಸಕ್ತಿ ವಹಿಸಿ ಸಲಹೆ ರೂಪದ ಒತ್ತಡವನ್ನು ಏರಿ ಅಮರನಾಥ್ ಮೂಲಕ ಸೌಂದರ್ಯ ಅವರನ್ನು ರಾಜಕೀಯಕ್ಕೆ, ಬಿಜೆಪಿ ಪಕ್ಷಕ್ಕೆ ಕರೆತಂದಿದ್ದ ಅನಂತಕುಮಾರ್ ಅಂದು ಬೆಳ್ಳಂಬೆಳಗ್ಗೆ ಕಾಲ್ ಮಾಡಿದ್ದು ಸೌಂದರ್ಯ ಅವರಿಗೂ ಆಶ್ಚರ್ಯ ತಂದಿತ್ತು. ಹಲೋ ಅನ್ನುತ್ತಲೇ ಆಪ್ತತೆಯ ನಗುಬೀರಿ ಮಾತನಾಡತೊಡಗಿದ ಅನಂತಕುಮಾರ್ ಕೂಡಲೇ ಆಂಧ್ರಪ್ರದೇಶದ ಕರೀಂನಗರಕ್ಕೆ ಹೊರಡುವಂತೆ ಸೌಂದರ್ಯ ಅವರಿಗೆ ಹೇಳಿದರು. ಕಷ್ಟ ಆಗುತ್ತೆ ಅಂಕಲ್, ನನಗೆ ಇವತ್ತು ಇಲ್ಲೇ ಬೆಂಗಳೂರಿನಲ್ಲೇ ಪ್ರಚಾರದ ಶೆಡ್ಯೂಲ್ ಮಾಡಿದ್ದೀರಿ, ಈಗ ಏಕಾಏಕಿ ದೂರದ ಕರೀಂನಗರ ಅಂದರೆ ಹೇಗೆ ಹೋಗೋದು, ಅದು ಈಗಿಂದೀಗಲೇ ಅಂದರೆ ಹೇಗಾಗುತ್ತೆ ಅನ್ನತೊಡಗಿದ್ರು ಸೌಂದರ್ಯ. ಅತ್ತಲಿಂದ ರಿಕ್ವೆಸ್ಟ್ ಮಾಡತೊಡಗಿದ ಅನಂತಕುಮಾರ್, ಇಲ್ಲಮ್ಮ ಹೋಗಲೇಬೇಕು, ಈಗ ತಕ್ಷಣಕ್ಕೆ ಹೈದರಾಬಾದ್ಗೆ ಫ್ಲೈಟ್ ಇಲ್ಲ, ಸ್ಪೆಷಲ್ ಪ್ಲೇನ್ ಅರೇಂಜ್ ಮಾಡಿಕೊಡ್ತೀನಿ, ಆರಾಮಾಗಿ ಹೋಗಬಹುದು, ಅಲ್ಲಿಗೆ ಅಡ್ವಾಣಿ ಸೇರಿ ದೊಡ್ಡ ದೊಡ್ಡ ಲೀಡರ್ಸ್ ಎಲ್ಲ ಬರ್ತಿದ್ದಾರೆ, ನೀನು ಹೋದರೆ ಜನ ಸೇರ್ತಾರೆ ಅನ್ನೋ ಕಾರಣಕ್ಕೆ ಕಳಿಸಲೇಬೇಕು ಅಂತ ಅಲ್ಲಿಂದ ಫೋನ್ ಬರ್ತಿದೆ, ನೀನು ಬರ್ತೀಯಾ ಅಂತ ಅಲ್ಲಿ ಪ್ರಕಟಿಸಿಯೂ ಆಗ್ಬಿಟ್ಟಿದ್ದಾರೆ, ಇವತ್ತು ಒಂದಿನ ಹೋಗಿ ಬಂದು ಬಿಡು ಪ್ಲೀಸ್ ಅನ್ನತೊಡಗಿದರು. ವಿಧಿ ಇಲ್ಲದ ಸೌಂದರ್ಯ ಅರೆ ಮನಸ್ಸಿನಿಂದ ಒಪ್ಪಿಗೆ ನೀಡಿಬಿಟ್ಟರು. ಇಷ್ಟಾಗಿದ್ದೇ ತಡ, ಅತ್ತ ಜಕ್ಕೂರು ವಾಯುನೆಲೆಯಲ್ಲಿ ಸೆಸ್ನಾ ಒನ್ ಏಯ್ಟಿ ಹೆಸರಿನ ಯಮಸ್ವರೂಪಿ ಸಿಂಗಲ್ ಇಂಜಿನ್ ಲಘು ವಿಮಾನ ಹೊಟ್ಟೆಗೆ ಇಂಧನ ತುಂಬಿಸಿಕೊಂಡು ಇವರನ್ನು ಮರಳಿ ಬಾರದ ಲೋಕಕ್ಕೆ ಕೊಂಡೊಯ್ಯಲು ಸಜ್ಜಾಗತೊಡಗಿತ್ತು. ಬೆಳ್ಳಂ ಬೆಳಗ್ಗೆ ಬಂದ ಆ ಒಂದು ಫೋನ್ ಕರೆ ವಿಧಿಯಾಟದ ದಾಳವಾಗಿತ್ತು.